ಊಹಿಸ್ಕೊಳ್ಳಿ, ನಮ್ಮ ಆಪ್ತರೊಬ್ರು ಇದ್ದಕ್ಕಿದ್ದಂತೆ ನಮ್ಮನ್ನು ಅಗಲ್ತಾರೆ.
ಹ್ಮ್
ಆ ದುಃಖದ ನಡುವೆಯೇ ಅವರ ಬ್ಯಾಂಕ್ ಖಾತೆಯಲ್ಲಿರೋ ಹಣ ಪಡೆಯೋಕೆ ಅವರ ಕುಟುಂಬದವರು ತಿಂಗಳುಗಟ್ಲೆ ಬ್ಯಾಂಕಿಗೆ, ಕಚೇರಿಗೆ ಅಲೆಬೇಕು.
ಹೌದು, ಇದು ಬಹಳ ಕಡೆ ನಡೆಯುತ್ತೆ.
ಸರಿಯಾದ ದಾಖಲೆಗಳಿಲ್ಲದೆ, ಪ್ರತಿಯೊಂದಕ್ಕೂ ಸಾಕ್ಷಿ ಕೊಡೋಕೆ ಆಗದೆ ಪರದಾಡ್ತಾರೆ. ಇಂಥ ಕಥೆಗಳನ್ನ ನಾವು ಕೇಳಿರ್ತೇವೆ ಅಲ್ವಾ?
ಖಂಡಿತ, ನೋಡನೂ ಇರ್ತವೆ.
ಈ ರೀತಿಯ ಕಷ್ಟವನ್ನ ತಪ್ಪಿಸ್ಲೇಬೇಕು ಅನ್ನೋ ಉದ್ದೇಶದಿಂದಲೇ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ R B I nomination ಬಗ್ಗೆ ಕೆಲವು ಹೊಸ ಮಹತ್ವದ ನಿಯಮಗಳನ್ನ ತಂದಿದೆ.
ಹೌದು.
ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಸುತ್ತೋಲೆ ಬಂದಿದ್ದು, ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ. ಇಂದು ಆ ನಿಯಮಗಳು ಯಾವುವು, ನಮ್ಮ ನಿಮ್ಮೆಲ್ಲರ ಬದುಕನ್ನ ಹೇಗೆ ಸುಲಭಗೊಳಿಸಬಹುದು ಅಂತ ಆಳವಾಗಿ ನೋಡೋಣ.
ಖಂಡಿತ. ನೀವು ಹೇಳಿದ ಆ ಸನ್ನಿವೇಶ ಇದೆಯಲ್ಲ, ಅದೇ ಈ ಹೊಸ ನಿಯಮಗಳ ಹಿಂದಿನ ಮೂಲ ಪ್ರೇರಣೆ. ಇದರ ಉದ್ದೇಶ ಕೇವಲ ನಿಯಮ ಬದಲಾಯಿಸೋದಲ್ಲ.
ಓಕೆ.
ಬದಲಿಗೆ ಗ್ರಾಹಕರ ಮರಣದ ನಂತರ ಅವರ ಕುಟುಂಬಕ್ಕೆ ಆಗುವ ಆ ಮಾನಸಿಕ, ಆರ್ಥಿಕ ಸಂಕಷ್ಟವನ್ನ ಕಡಿಮೆ ಮಾಡೋದು.
ಅಂದ್ರೆ ಕ್ಲೇಮ್ ಪ್ರಕ್ರಿಯೆಯನ್ನ ಸರಳಗೊಳಿಸುವುದಾ?
ನಿಖರವಾಗಿ. ಕ್ಲೇಮ್ ಪ್ರಕ್ರಿಯೆಯನ್ನ ಆದಷ್ಟು ಸರಳ ಮತ್ತು ತ್ವರಿತಗೊಳಿಸೋದು. ಯಾವುದೇ ದೊಡ್ಡ ಕಾನೂನು ತೊಡಕುಗಳಿಲ್ಲದೆ ಹಣವನ್ನಾಗಲಿ ಅಥವಾ ಲಾಕರ್ನಲ್ಲಿರೋ ವಸ್ತುಗಳನ್ನಾಗಲಿ ನಾಮಿನಿಗೆ ವರ್ಗಾಯಿಸೋದು ಇದರ ಮುಖ್ಯ ಗುರಿ.
ಹ್ಮ್
ಇದು ಆಕ್ಚುಲಿ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅಡಿಯಲ್ಲಿ ಬರುವ ಗ್ರಾಹಕರ ಹಕ್ಕುಗಳನ್ನ ಇನ್ನಷ್ಟು ಬಲಪಡಿಸುವ ಒಂದು ದೊಡ್ಡ ಹೆಜ್ಜೆ.
ಹಾಗಾದ್ರೆ ಇದೊಂದು ಸಣ್ಣ ಬದಲಾವಣೆ ಅಲ್ಲ, ಬದಲಿಗೆ ಗ್ರಾಹಕರ ಹಿತಾಸಕ್ತಿ ಗಮನದಲ್ಲಿಟ್ಕೊಂಡು ಮಾಡಿದ ಒಂದು ದೊಡ್ಡ ಸುಧಾರಣೆ ಅಂತ ಹೇಳ್ಬೋದು.
ಹೌದು, ಖಂಡಿತವಾಗಿಯೂ.
ಹಾಗಿದ್ರೆ ಈ ಸುಧಾರಣೆಯ ಭಾಗವಾಗಿ ಬ್ಯಾಂಕ್ಗಳು ಈಗ ಏನ್ ಮಾಡ್ಬೇಕು? ಮೊದಲಿಗಿಂತ ಈಗ ಅವರ ಜವಾಬ್ದಾರಿ ಹೇಗೆ ಹೆಚ್ಚಾಗಿದೆ?
ಬಹಳ ಚೆನ್ನಾಗಿ ಕೇಳಿದ್ರಿ. ಇಲ್ಲಿ ಬ್ಯಾಂಕ್ಗಳ ಪಾತ್ರ ಕೇವಲ ಸೂಚನೆ ಪಾಲಿಸೋದಲ್ಲ, ಅವರು ಹೆಚ್ಚು ಜವಾಬ್ದಾರಿಯುತವಾಗಿ, ಸಕ್ರಿಯವಾಗಿ ವರ್ತಿಸಬೇಕಾಗತ್ತೆ.
ಹೇಗೆ?
ಮೊದಲನೇದಾಗಿ ಮತ್ತು ಅತಿ ಮುಖ್ಯವಾಗಿ, ಖಾತೆ ತೆರೆಯುವಾಗ ಗ್ರಾಹಕರಿಗೆ ನಾಮಿನೇಷನ್ ಬಗ್ಗೆ ಕಡ್ಡಾಯವಾಗಿ ಮಾಹಿತಿ ನೀಡಬೇಕು.
ಅಂದ್ರೆ ಆ ಫಾರ್ಮ್ ತುಂಬಿ ಅಂತ ಹೇಳೋದಷ್ಟೇ ಅಲ್ವಾ?
ಅಲ್ಲ, ಅದಕ್ಕಿಂತ ಹೆಚ್ಚು. ನಾಮಿನೇಷನ್ ಮಾಡೋದ್ರಿಂದ ಆಗೋ ಪ್ರಯೋಜನ ಏನು ಅಂದ್ರೆ, ಖಾತೆದಾರರಿಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನಾಮಿನಿಗೆ ಹಣ ಎಷ್ಟು ಸುಲಭವಾಗಿ ಸಿಗುತ್ತೆ, ಯಾವುದೇ ಕೋರ್ಟ್ ಕಚೇರಿ ಅಲೆದಾಟ ಇರಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ವಿವರಿಸಬೇಕು.
ಓ, ಅಂದ್ರೆ ಗ್ರಾಹಕರಿಗೆ ತಿಳಿವಳಿಕೆ ನೀಡುವುದು ಈಗ ಬ್ಯಾಂಕಿನ ಜವಾಬ್ದಾರಿಯ ಭಾಗ?
ಹೌದು.
ಆದ್ರೆ ಇದು ಎಷ್ಟರ ಮಟ್ಟಿಗೆ ಪಾಲನೆ ಆಗುತ್ತೆ? ಕೇವಲ ಕಾಗದದ ಮೇಲಿನ ನಿಯಮವಾಗಿ ಉಳಿದು ಬಿಡೋ ಸಾಧ್ಯತೆ ಇಲ್ವಾ?
ಆ ಸಾಧ್ಯತೆಯನ್ನ ಕಡಿಮೆ ಮಾಡಕ್ಕೆ R B I ಇನ್ನೂ ಕೆಲವು ಕ್ರಮಗಳನ್ನು ಸೂಚಿಸಿದೆ.
ಎರಡನೇದಾಗಿ, ಬ್ಯಾಂಕುಗಳು ತಮ್ಮ ಪ್ರಚಾರ ಸಾಮಗ್ರಿಗಳಲ್ಲಿ ನಾಮಿನೇಷನ್ ಬಗ್ಗೆ ಅರಿವು ಮೂಡಿಸಬೇಕು.
ಉದಾಹರಣೆಗೆ?
ಉದಾಹರಣೆಗೆ, ಚೆಕ್ ಪುಸ್ತಕದ ಮೊದಲ ಪುಟದಲ್ಲಿ, ಪಾಸ್ಬುಕ್ನಲ್ಲಿ ಅಥವಾ ಎಟಿಎಂ ಪರದೆಯ ಮೇಲೆ ನಿಮ್ಮ ನಾಮಿನೇಷನ್ ಅಪ್ಡೇಟ್ ಮಾಡಿದ್ದೀರಾ ಅಂತ ಜ್ಞಾಪನೆ ಹಾಕೋದು.
ಸರಿ.
ಮೂರನೇದಾಗಿ, ಖಾತೆ ತೆರೆಯುವ ಪ್ರತಿಯೊಂದು ಫಾರ್ಮ್ನಲ್ಲೂ ನಾಮಿನೇಷನ್ಗೆಂದೇ ಒಂದು ಪ್ರತ್ಯೇಕ ಸ್ಪಷ್ಟವಾದ ವಿಭಾಗ ಇರಲೇಬೇಕು.
ಓಕೆ, ಬ್ಯಾಂಕುಗಳು ನಾಮಿನೇಷನ್ ಮಾಡಲು ಪ್ರೋತ್ಸಾಹಿಸಬೇಕು, ಅರಿವು ಮೂಡಿಸಬೇಕು, ಇದೆಲ್ಲ ಸರಿ. ಆದ್ರೆ ಒಬ್ಬ ಗ್ರಾಹಕನಾಗಿ ನನಗೆ ನಾಮಿನೇಷನ್ ಮಾಡೋಕೆ ಇಷ್ಟ ಇಲ್ಲದಿದ್ರೆ, ನನ್ನದೇ ಆದ ಕಾರಣಗಳಿರ್ಬೋದು, ಕುಟುಂಬದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಿರ್ಬೋದು, ಆಗ ಬ್ಯಾಂಕ್ ನನ್ನನ್ನು ಒತ್ತಾಯಿಸ್ಬೋದಾ?
ಹ್ಮ್
ನಾಮಿನಿ ಹೆಸರು ಕೊಡ್ಲೇಬೇಕು, ಇಲ್ಲ ಅಂದ್ರೆ ಅಕೌಂಟ್ ಓಪನ್ ಮಾಡಲ್ಲ ಅಂತ ಹೇಳ್ಬೋದಾ?
ಇಲ್ಲ, ಖಂಡಿತ ಸಾಧ್ಯವಿಲ್ಲ. ಇದು ಈ ಹೊಸ ನಿಯಮಗಳ ಅತ್ಯಂತ ಶಕ್ತಿಶಾಲಿ ಮತ್ತು ಗ್ರಾಹಕ ಸ್ನೇಹಿ ಅಂಶ.
ಹೌದಾ?
ಹೌದು, ಗ್ರಾಹಕರ ಹಕ್ಕನ್ನು ಇಲ್ಲಿ ಎತ್ತಿ ಹಿಡಿಯಲಾಗಿದೆ. ನಿಮಗೆ ನಾಮಿನೇಷನ್ ಮಾಡೋಕೆ ಇಚ್ಛೆ ಇಲ್ಲದಿದ್ರೆ ಅದನ್ನ ನಿರಾಕರಿಸೋ ಸಂಪೂರ್ಣ ಹಕ್ಕು ನಿಮಗಿದೆ.
ಒಂದ್ ನಿಮಿಷ, ಹಾಗಾದ್ರೆ ಬ್ಯಾಂಕ್ ನಮ್ಮಿಂದ ನಾಮಿನೇಷನ್ ಬೇಡ ಅಂತ ಬರ್ಸ್ಕೊಳ್ತಾ?
ಹೌದು, ಅದೊಂದು ಪ್ರಕ್ರಿಯೆ.
ಆದ್ರೆ ಒಬ್ಬ ಅನಕ್ಷರಸ್ಥ ಅಥವಾ ವಯಸ್ಸಾದ ಗ್ರಾಹಕರಿಗೆ ಇದರ ಪರಿಣಾಮಗಳೇ ತಿಳಿಯದಂತೆ ಸಹಿ ಹಾಕ್ಸ್ಕೊಂಡ್ರೆ ಇದರ ದುರ್ಬಳಕೆ ತಡೆಯೋಕೆ ಏನಾದ್ರೂ ವ್ಯವಸ್ಥೆ ಇದೆಯಾ?
ಅತ್ಯುತ್ತಮ ಪ್ರಶ್ನೆ. ಇದರ ಬಗ್ಗೆ RBI ಸ್ಪಷ್ಟವಾದ ಮಾರ್ಗಸೂಚಿ ನೀಡಿದೆ. ಗ್ರಾಹಕರು ನಾಮಿನೇಷನ್ ಬೇಡ ಅಂದಾಗ ಬ್ಯಾಂಕ್ ಅವರಿಂದ ಒಂದು ಲಿಖಿತ ಘೋಷಣೆ ಪಡಿಬೇಕು. ಅಂದ್ರೆ ನನಗೆ ನಾಮಿನೇಷನ್ ಸೌಲಭ್ಯ ಬೇಡ ಅಂತ ಬರ್ಸ್ಕೊಳ್ಬೇಕು.
ಸರಿ.
ಆದರೆ ಇಲ್ಲಿ ಇನ್ನೊಂದು ಹಂತದ ರಕ್ಷಣೆ ಇದೆ. ಒಂದು ವೇಳೆ ಗ್ರಾಹಕರು ಆ ಲಿಖಿತ ಘೋಷಣೆ ಕೊಡೋಕೂ ನಿರಾಕರಿಸಿದ್ರೆ,
ನಾನು ಯಾಕೆ ಬರೆದುಕೊಡಲಿ ಅಂತ ಕೇಳಿದ್ರೆ?
ಹೌದು, ಹಾಗೆ ಕೇಳಿದ್ರೆ ಬ್ಯಾಂಕ್ ಅವ್ರನ್ನ ಒತ್ತಾಯಿಸೋ ಹಾಗಿಲ್ಲ. ಬದಲಿಗೆ ಗ್ರಾಹಕರು ನಾಮಿನೇಷನ್ ಮಾಡಲು ಮತ್ತು ಲಿಖಿತ ಘೋಷಣೆ ನೀಡಲು ನಿರಾಕರಿಸಿದ್ದಾರೆ ಅಂತ ತಮ್ಮ ದಾಖಲೆಗಳಲ್ಲಿ ಬರೆದಿಟ್ಕೊಳ್ಬೇಕು.
ಹೌದೇ? ಅಂದ್ರೆ ನಾಮಿನೇಷನ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಲ್ಲ ಅಂತ ಹೇಳೋ ಹಾಗೇನೇ ಇಲ್ವಾ?
ಖಂಡಿತ ಇಲ್ಲ.
ಇದು ನನಗೆ ಹೊಸ ವಿಷಯ. ಯಾಕಂದ್ರೆ ಎಷ್ಟೋ ಸಲ ಇದೊಂದು ಕಡ್ಡಾಯ ಪ್ರಕ್ರಿಯೆ ಅನ್ನೋ ಹಾಗೆ ಬಿಂಬಿಸ್ತಾರೆ.
ನಿಖರವಾಗಿ ಅದೇ ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸೋಕೆ ಈ ನಿಯಮ. ಅತ್ಯಂತ ಮುಖ್ಯವಾದ ಅಂಶ ಅಂದ್ರೆ, ನಾಮನಿರ್ದೇಶನ ಮಾಡಲು ಅಥವಾ ಲಿಖಿತ ಘೋಷಣೆ ನೀಡಲು ನಿರಾಕರಿಸಿದ ಕಾರಣಕ್ಕೆ ಯಾವುದೇ ಬ್ಯಾಂಕ್ ಖಾತೆ ತೆರೆಯೋದನ್ನ ನಿರಾಕರಿಸೋ ಹಾಗಿಲ್ಲ ಅಥವಾ ಅನಗತ್ಯವಾಗಿ ವಿಳಂಬ ಮಾಡೋ ಹಾಗಿಲ್ಲ.
ಅಂದ್ರೆ ಗ್ರಾಹಕರ ಆಯ್ಕೆಯೇ ಅಂತಿಮ.
ಹೌದು, ಅವರ ಆಯ್ಕೆಗ ಬ್ಯಾಂಕಿಂಗ್ ಸೇವೆಯನ್ನ ನಿರಾಕರಿಸೋದು ಕಾನೂನು ಬಾಹಿರ.
ನೀವ್ ಹೇಳಿದ್ದು ಕೇಳಿದ್ಮೇಲೆ ಇದೆಲ್ಲ ಕಾಗದದ ಮೇಲೆ ಚೆನ್ನಾಗಿ ಕಾಣುತ್ತೆ. ಆದ್ರೆ ನಿಜವಾಗಿ ಬ್ಯಾಂಕ್ಗೆ ಹೋದಾಗ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಯೋಚನೆ ಬರ್ತಿದೆ.
ಹ್ಮ್, ಪ್ರಾಯೋಗಿಕವಾಗಿ
ಉದಾಹರಣೆಗೆ, ನನ್ನ ಹಾಗೆ ಸ್ವಂತ ಬಿಸ್ನೆಸ್ ನಡೆಸೋರು ಪ್ರೊಪ್ರೈಟರ್ಶಿಪ್ ಹೆಸರಲ್ಲಿ, ಅಂದ್ರೆ ತಮ್ಮ ಕಂಪನಿ ಹೆಸರಲ್ಲಿ ಕರೆಂಟ್ ಅಕೌಂಟ್ ಇಟ್ಟಿರ್ತಾರೆ. ಅವ್ರಿಗೂ ಈ ನಾಮಿನೇಷನ್ ನಿಯಮ ಅನ್ವಯಿಸುತ್ತಾ?
ಇದು ಬಹಳ ಬಹಳಷ್ಟು ಜನರಿಗಿರೋ ಗೊಂದಲ.
ಹೌದು, ಯಾಕಂದ್ರೆ ಅದು ವೈಯಕ್ತಿಕ ಖಾತೆ ಅಲ್ವಲ್ವಾ?
ಈ ಬಗ್ಗೆ R B I ಸ್ಪಷ್ಟನೆ ನೀಡಿದೆ. ಒಬ್ಬ ವ್ಯಕ್ತಿ ತನ್ನ ಮಾಲೀಕತ್ವದ ಸಂಸ್ಥೆ, ಅಂದ್ರೆ ಪ್ರೊಪ್ರೈಟರ್ಶಿಪ್ ಫರ್ಮ್ ಹೆಸರಲ್ಲಿ ಖಾತೆ ಹೊಂದಿದ್ರೂ ಕಾನೂನಿನ ದೃಷ್ಟಿಯಲ್ಲಿ ಆ ಸಂಸ್ಥೆ ಮತ್ತು ಆ ವ್ಯಕ್ತಿ ಬೇರೆ ಬೇರೆಯಲ್ಲ.
ಓ, ಹಾಗೇನಾ?
ಹೌದು, ಹಾಗಾಗಿ ಅಂತಹ ಖಾತೆಗಳನ್ನ ಆ ವ್ಯಕ್ತಿಯ ವೈಯಕ್ತಿಕ ಖಾತೆ ಅಂತಾನೆ ಪರಿಗಣಿಸ್ತಾರೆ. ಆದ್ದರಿಂದ ಪ್ರೊಪ್ರೈಟರ್ಶಿಪ್ ಖಾತೆಗಳಿಗೂ ನಾಮಿನಿರ್ದೇಶನ ಸೌಲಭ್ಯ ಸಂಪೂರ್ಣವಾಗಿ ಲಭ್ಯವಿದೆ.
ವಾವ್, ಇದು ಲಕ್ಷಾಂತರ ಸಣ್ಣ ವ್ಯಾಪಾರಿಗಳಿಗೆ, ಸ್ವಂತ ಉದ್ಯೋಗ ಮಾಡೋರಿಗೆ ಬಹಳ ಉಪಯುಕ್ತವಾದ ಸ್ಪಷ್ಟೀಕರಣ.
ಖಂಡಿತ.
ಇದು ನಿಜಕ್ಕೂ ದೊಡ್ಡ ಗೊಂದಲವನ್ನ ನಿವಾರಿಸಿದ ಹಾಗೆ ಆಯ್ತು. ಸರಿ, ಇನ್ನೊಂದು ಪ್ರಾಯೋಗಿಕ ಪ್ರಶ್ನೆ. ನಾನು ಹಲವು ವರ್ಷಗಳ ಹಿಂದೆ ನಾಮಿನೇಷನ್ ಮಾಡಿದ್ದೇನೆ. ಆದ್ರೆ ಈಗ ಆ ನಾಮಿನಿ ಯಾರೆಂದು ನನಗೆ ನೆನಪಿಲ್ಲ. ಅದನ್ನ ತಿಳ್ಕೊಳ್ಳೋದು ಹೇಗೆ?
ಇಲ್ಲಿಯೇ ಪಾರದರ್ಶಕತೆಗೆ ಸಂಬಂಧಿಸಿದ ಇನ್ನೊಂದು ಪ್ರಮುಖ ನಿಯಮ ಬರೋದು. ನಾಮನಿರ್ದೇಶನವನ್ನ ನೋಂದಾಯಿಸಿದ ಮೇಲೆ ಬ್ಯಾಂಕ್ಗಳು ಗ್ರಾಹಕರ ಪಾಸ್ಬುಕ್, ಖಾತೆ ಸ್ಟೇಟ್ಮೆಂಟ್ ಮತ್ತೆ ಟರ್ಮ್ ಡಿಪಾಸಿಟ್ ರಶೀದಿ ಮೇಲೆ,
ಅಂದ್ರೆ ನಮ್ಮ ಎಫ್ ಡಿ ಸರ್ಟಿಫಿಕೇಟ್ ಮೇಲೆ.
ಹೌದು, ಅದರ ಮೇಲೆ ನಾಮನಿರ್ದೇಶನ ನೋಂದಾಯಿಸಲಾಗಿದೆ, ಅಂದ್ರೆ ನಾಮಿನೇಷನ್ ರಿಜಿಸ್ಟರ್ಡ್ ಅಂತ ಸ್ಪಷ್ಟವಾಗಿ ಮುದ್ರಿಸಬೇಕು.
ಓಕೆ.
ಅಷ್ಟೇ ಅಲ್ಲ, ಅದರ ಜೊತೆಗೆ ನಾಮನಿರ್ದೇಶಿತರ ಹೆಸರನ್ನೂ ಸಹ ನಮೂದಿಸಬೇಕು.
ಓ, ಹೆಸರನ್ನೂ ಹಾಕ್ತಾರಾ?
ಹೌದು, ಇದರಿಂದ ಖಾತೆದಾರರಿಗೆ ತಮ್ಮ ನಾಮಿನೇಷನ್ ಸ್ಥಿತಿಗತಿ ಬಗ್ಗೆ ಯಾವಾಗ್ಲೂ ಒಂದು ಸ್ಪಷ್ಟ ಚಿತ್ರಣ ಇರುತ್ತೆ. ತಮ್ಮ ದಾಖಲೆ ನೋಡಿದ ತಕ್ಷಣ ಗೊತ್ತಾಗತ್ತೆ.
ವಾವ್, ಅಂದ್ರೆ ನಮ್ಮ ಕೈಯಲ್ಲಿಯೇ ನಮ್ಮ ನಾಮಿನಿಯ ವಿವರ ಇರೋ ದಾಖಲೆ ಇರುತ್ತೆ. ಇದು ಬಹಳ ಒಳ್ಳೆ ಕ್ರಮ.
ನಿಜ.
ಇನ್ನು ನಾನು ನಾಮಿನಿಯನ್ನ ಬದಲಾಯಿಸೋಕೆ ಅಥವಾ ಹೊಸದಾಗಿ ಸೇರ್ಸೋಕೆ ಅರ್ಜಿ ಕೊಟ್ರೆ ಬ್ಯಾಂಕ್ ಎಷ್ಟು ದಿನಗಳಲ್ಲಿ ಆ ಕೆಲ್ಸ ಮಾಡಬೇಕು? ಅದಕ್ಕೇನಾದ್ರೂ ಸಮಯದ ಮಿತಿ ಇದೆಯಾ?
ಇದೆ.
ಇಲ್ಲವಾದ್ರೆ ಅವರು ತಿಂಗಳುಗಟ್ಲೆ ಇಳ್ಕಬಹುದಲ್ವೇ?
ಆ ಸಾಧ್ಯತೆಯನ್ನ ಕೂಡ R B I ತಡೆದಿದೆ. ನಾಮನಿರ್ದೇಶನಕ್ಕೆ ಸಂಬಂಧಿಸಿದ ಯಾವುದೇ ಮನವಿ, ಅದು ಹೊಸ ನೋಂದಣಿ ಇರಲಿ, ಬದಲಾವಣೆ ಇರಲಿ ಅಥವಾ ರದ್ದುತಿ ಇರಲಿ, ಬ್ಯಾಂಕ್ ಅದನ್ನು ಸ್ವೀಕರಿಸಿದ ಮೂರು ಕೆಲಸದ ದಿನಗಳೊಳಗೆ ಗ್ರಾಹಕರಿಗೆ ಒಂದು ಸ್ವೀಕೃತಿ ಪತ್ರ, ಅಂದ್ರೆ ಅಕ್ನಾಲೆಜ್ಮೆಂಟ್ ನೀಡಲೇಬೇಕು.
ಮೂರೇ ದಿನದಲ್ಲಿ?
ಹೌದು. ಗ್ರಾಹಕರು ಕೇಳಲಿ ಬಿಡಲಿ, ಸ್ವೀಕೃತಿ ನೀಡುವುದು ಬ್ಯಾಂಕಿನ ಜವಾಬ್ದಾರಿ.
ಆದ್ರೆ ಮೂರು ದಿನದಲ್ಲಿ ಅಕ್ನಾಲೆಜ್ಮೆಂಟ್ ಕೊಡ್ಬೇಕು ಅನ್ನೋ ನಿಯಮ ಎಷ್ಟರ ಮಟ್ಟಿಗೆ ಪಾಲನೆ ಆಗ್ಬೋದು? ಸಣ್ಣ ಪಟ್ಟಣಗಳಲ್ಲಿ ಅಥವಾ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಸಿಬ್ಬಂದಿ ಕೊರತೆ ಇರುತ್ತೆ. ಇದು ಅವರ ಮತ್ತೊಂದು ಹೊರೆ ಆಗೋದಿಲ್ವಾ?
ನಿಮ್ಮ ಪ್ರಶ್ನೆ ಸಮಂಜಸವಾಗಿದೆ. ಪ್ರಾಯೋಗಿಕವಾಗಿ ಸವಾಲುಗಳಿರ್ಬೋದು, ಆದರೆ ಈ ನಿಯಮದ ಉದ್ದೇಶ ಬ್ಯಾಂಕುಗಳಿಗೆ ಹೊರೆ ಮಾಡೋದಲ್ಲ, ಬದಲಿಗೆ ಒಂದು ಗುಣಮಟ್ಟವನ್ನ ಸ್ಥಾಪಿಸೋದು.
ಸರಿ.
ಈ ನಿಯಮ ಇರೋದ್ರಿಂದ ಗ್ರಾಹಕರಾದ ನಮಗೆ ಮೂರು ದಿನಗಳ ನಂತರ ನನ್ನ ಅರ್ಜಿಯ ಸ್ಥಿತಿ ಏನಾಯಿತು ಅಂತ ಪ್ರಶ್ನಿಸೋ ಹಕ್ಕು ಸಿಗುತ್ತೆ.
ಓಕೆ.
ಒಂದು ವೇಳೆ ಅವರು ಅರ್ಜಿಯನ್ನ ತಿರಸ್ಕರಿಸಿದ್ರೆ?
ಅದಕ್ಕೂ ನಿಯಮವಿದೆ. ಸ್ಪಷ್ಟವಾದ ಕಾರಣಗಳನ್ನು ನೀಡಿ ಅದನ್ನು ಸಹ ಮೂರು ಕೆಲಸದ ದಿನಗಳೊಳಗೆ ಲಿಖಿತವಾಗಿ ತಿಳಿಸಬೇಕು. ನಿಮ್ಮ ಅರ್ಜಿ ತಿರಸ್ಕರಿಸಲಾಗಿದೆ ಅಂತ ಸುಮ್ಮನೆ ಹೇಳೋ ಹಾಗಿಲ್ಲ.
ಯಾಕೆ ತಿರಸ್ಕರಿಸಲಾಗಿದೆ ಅಂತ ಕಾರಣ ತಿಳಿಯಲೇಬೇಕು.
ಹೌದು, ಕಾರಣ ಗ್ರಾಹಕನಿಗೆ ತಿಳಿಲೇಬೇಕು.
ಸರಿ, ಈಗ ಕೆಲವು ವಿಶೇಷ, ಸ್ವಲ್ಪ ಜಟಿಲವಾದ ಸಂದರ್ಭಗಳ ಬಗ್ಗೆ ಮಾತಾಡೋಣ.
ಖಂಡಿತ.
ಉದಾಹರಣೆಗೆ, ಒಬ್ಬ ವ್ಯಕ್ತಿ ತನ್ನ ಇಬ್ರು ಮಕ್ಕಳನ್ನ ಐವತ್ತು ಐವತ್ತು ಪ್ರತಿಶತ ಪ್ರಕಾರ ನಾಮಿನಿಯಾಗಿ ನೇಮಿಸಿರ್ತಾನೆ.
ಹ್ಮ್ ಸರಿ.
ಆದರೆ ದುರದೃಷ್ಟವಶಾತ್ ಆ ಇಬ್ರು ಮಕ್ಕಳಲ್ಲಿ ಒಬ್ರು ಖಾತೆದಾರರಿಗಿಂತ ಮೊದಲೇ ಮರಣ ಹೊಂದಿದ್ರೆ ಏನಾಗುತ್ತೆ? ಇಡೀ ನಾಮಿನೇಷನ್ ರದ್ದಾಗುತ್ತಾ?
ಇಲ್ಲ, ಇಲ್ಲಿಯೂ ನಿಯಮಗಳಲ್ಲಿ ಬಹಳ ಸ್ಪಷ್ಟತೆ ಇದೆ. ಇದು ಸಾಮಾನ್ಯ ಜನರಿಗೆ ತಿಳಿಬೇಕಾದ ಬಹಳ ಮುಖ್ಯವಾದ ಅಂಶ.
ಹೌದು.
ಅಂಥ ಸಂದರ್ಭದಲ್ಲಿ ಮರಣ ಹೊಂದಿದ ನಾಮಿನಿಗೆ ಸಂಬಂಧಿಸಿದ ನಾಮಿನೇಷನ್ ಮಾತ್ರ ರದ್ದಾಗುತ್ತೆ. ಅಂದ್ರೆ ಅವರ ಐವತ್ತು ಪರ್ಸೆಂಟ್ ಪಾಲು ಮಾತ್ರ ಅಮಾನ್ಯವಾಗುತ್ತೆ.
ಓ, ಪೂರ್ತಿಯಾಗಿ ರದ್ದಾಗೋದಿಲ್ಲ.
ಇಲ್ಲ, ಜೀವಂತವಿರುವ ಇನ್ನೊಬ್ಬ ನಾಮಿನಿಯ ಐವತ್ತು ಪರ್ಸೆಂಟ್ ಪಾಲಿಗೆ ಯಾವುದೇ ಧಕ್ಕೆ ಬರೋದಿಲ್ಲ. ಅವರಿಗೆ ಅವರ ಪಾಲು ಮೊದಲಿನಂತೆಯೇ ಸುಲಭವಾಗಿ ಸಿಗುತ್ತೆ.
ಹಾಗಾದ್ರೆ ಮರಣ ಹೊಂದಿದ ನಾಮಿನಿಯ ಆ ಐವತ್ತು ಪರ್ಸೆಂಟ್ ಪಾಲಿಗೆ ಏನಾಗುತ್ತೆ? ಅದು ಬ್ಯಾಂಕಿಗೆ ಉಳಿದುಬಿಡುತ್ತದೆಯೇ?
ಇಲ್ಲ, ಖಂಡಿತ ಇಲ್ಲ. ಆ ಐವತ್ತು ಪರ್ಸೆಂಟ್ ಪಾಲು ನಾಮಿನಿರ್ದೇಶನ ಇಲ್ಲದ ಖಾತೆಗಳಿಗೆ ಯಾವ ನಿಯಮಗಳು ಅನ್ವಯ ಆಗ್ತವೋ ಅದೇ ನಿಯಮಗಳ ಪ್ರಕಾರ ವಿಲೇವಾರಿ ಮಾಡ್ತಾರೆ.
ಅಂದ್ರೆ ಕಾನೂನು ಪ್ರಕ್ರಿಯೆ ಪ್ರಕಾರ.
ಹೌದು. ಅಂದ್ರೆ ಖಾತೆದಾರರ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಉಯಿಲು ಅಥವಾ ಉತ್ತರಾಧಿಕಾರ ಪತ್ರದ ಮೂಲಕ ಆ ಪಾಲನ್ನ ಕ್ಲೈಮ್ ಮಾಡಬೇಕಾಗತ್ತೆ. ಆದರೆ ಮುಖ್ಯವಾದ ವಿಷಯ ಅಂದ್ರೆ ಉಳಿದ ನಾಮಿನಿಗೆ ಯಾವುದೇ ತೊಂದರೆ ಆಗಲ್ಲ, ಅವರ ಪಾಲು ಸುರಕ್ಷಿತವಾಗಿರುತ್ತೆ.
ಇದು ಬಹಳ ತಾರ್ಕಿಕವಾಗಿದೆ. ಇದರಿಂದ ಕನಿಷ್ಠ ಪಕ್ಷ ಒಬ್ಬ ನಾಮಿನಿಗಾದರೂ ತಕ್ಷಣದ ಸಹಾಯ ಸಿಗುತ್ತೆ. ನೀವು ಮಾತಿನ ಆರಂಭದಲ್ಲಿ ಇದು ಒಂದು ದೊಡ್ಡ ಸುಧಾರಣೆ ಅಂದಿರಿ. ಈ ಹೊಸ ನಿರ್ದೇಶನಗಳು ಬಂದಿರೋದ್ರಿಂದ ಹಳೆಯ ನಿಯಮಗಳಿಗೆ ಏನಾಗಿದೆ?
ಇಲ್ಲಿಯೇ ಈ ಇಡೀ ಪ್ರಕ್ರಿಯೆಯ ಅತಿದೊಡ್ಡ ಸುಧಾರಣೆ ಅಡಗಿದೆ. ಈ ಹೊಸ ನಿರ್ದೇಶನ ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗಿನ, ಅಂದ್ರೆ ಸುಮಾರು ಮೂವತ್ತೈದು ವರ್ಷಗಳ ಅವಧಿಯ ಸುಮಾರು ಮೂವತ್ತೊಂದು ಹಳೆಯ ಸುತ್ತೋಲೆಗಳನ್ನ ಒಂದೇ ಏಟಿಗೆ ರದ್ದುಗೊಳಿಸಿದೆ.
ಮೂವತ್ತೊಂದ ಅಷ್ಟು ಸುತ್ತೋಲೆಗಳನ್ನ, ಅಂದ್ರೆ ಸುಮಾರು ನಾಲ್ಕು ದಶಕಗಳ ನಿಯಮಗಳನ್ನ ಒಂದೇ ಕಡೆ ತಂದಿದ್ದಾರೆ.
ಹೌದು.
ಇದು ಕೇವಲ ಬ್ಯಾಂಕುಗಳಿಗೆ ಆಡಳಿತ ಮಾಡೋದಕ್ಕ ಸುಲಭ ಮಾಡೋದಕ್ಕಲ್ಲ ಅನ್ಸುತ್ತೆ ಅಲ್ವಾ?
ಖಂಡಿತ. ಇದರ ನಿಜವಾದ ಪರಿಣಾಮ ಗ್ರಾಹಕರ ಮೇಲಾಗುತ್ತೆ. ಯೋಚನೆ ಮಾಡಿ, ಮೊದಲು ಸಾಮಾನ್ಯ ಗ್ರಾಹಕನೊಬ್ಬ ತನ್ನ ಹಕ್ಕಿನ ಬಗ್ಗೆ ತಿಳಿದುಕೊಳ್ಳೋಕ್ ಹೋದ್ರೆ ಈ ಮೂವತ್ತೊಂದು ಬೇರೆ ಬೇರೆ ಸುತ್ತೋಲೆಗಳ ಜಟಿಲ ಬಲೆಯಲ್ಲಿ ಸಿಕ್ಕಾಕೊಳ್ತಿದ್ದ.
ಹೌದು, ಗೊಂದಲವಾಗುತ್ತಿತ್ತು.
ಒಬ್ಬ ಬ್ಯಾಂಕ್ ಅಧಿಕಾರಿಗೆ ಒಂದು ನಿಯಮ ತಿಳಿದಿದ್ರೆ ಇನ್ನೊಬ್ಬರಿಗೆ ಇನ್ನೊಂದು. ಇದರಿಂದಾಗಿ ಸಾಕಷ್ಟು ಗೊಂದಲ, ವಿಳಂಬ, ಕಿರುಕುಳ ಆಗ್ತಿತ್ತು. ಈಗ ಎಲ್ಲವೂ ಒಂದೇ ಕಡೆ, ಒಂದೇ ಮಾಸ್ಟರ್ ಸರ್ಕ್ಯುಲರ್ನಲ್ಲಿ ಇರೋದ್ರಿಂದ ಪಾರದರ್ಶಕತೆ ಹೆಚ್ಚಾಗುತ್ತೆ.
ಅಂದ್ರೆ ನಮ್ಮ ಹಕ್ಕುಗಳನ್ನ ತಿಳಿದುಕೊಳ್ಳೋದು ಮತ್ತು ಪ್ರಶ್ನಿಸೋದು ಈಗ ಹಿಂದೆಂದಿಗಿಂತಲೂ ಸುಲಭ.
ನಿಖರವಾಗಿ.
ಹಾಗಾದ್ರೆ ನಾವು ಇಂದು ಚರ್ಚಿಸಿದ ವಿಷಯದ ಸಾರಾಂಶವನ್ನು ನೋಡುವುದಾದ್ರೆ, RBIನ ಈ ಹೊಸ ನಿಯಮಗಳಿಂದ ನಾಮಿನೇಷನ್ ಪ್ರಕ್ರಿಯೆ ಕೇವಲ ಒಂದು ಫಾರ್ಮ್ ತುಂಬೋ ಕೆಲಸವಾಗಿ ಉಳಿದಿಲ್ಲ.
ಖಂಡಿತ ಇಲ್ಲ.
ಇದು ಈಗ ಹೆಚ್ಚು ಪಾರದರ್ಶಕ, ಜವಾಬ್ದಾರಿಯುತ ಮತ್ತು ಗ್ರಾಹಕ ಸ್ನೇಹಿಯಾಗಿದೆ. ಬ್ಯಾಂಕುಗಳಿಗೆ ಹೆಚ್ಚು ಜವಾಬ್ದಾರಿ, ಅದೇ ಸಮಯದಲ್ಲಿ ಗ್ರಾಹಕರಿಗೆ ಸ್ಪಷ್ಟವಾದ ಹಕ್ಕುಗಳು.
ಹೌದು.
ನಮ್ಮ ಪಾಸ್ಬುಕ್ನಲ್ಲಿಯೇ ನಾಮಿನಿಯ ಹೆಸರಿರೋದು, ನಾಮಿನೇಷನ್ ಬೇಡ ಎನ್ನೋ ಹಕ್ಕು ಮತ್ತು ಮೂರು ದಿನಗಳಲ್ಲಿ ಉತ್ತರ ಪಡೆಯೋ ಹಕ್ಕು, ಇವೆಲ್ಲವೂ ಗ್ರಾಹಕರ ಕೈಯನ್ನ ಬಲಪಡಿಸಿದೆ.
ಖಂಡಿತ. ಒಟ್ಟಿನಲ್ಲಿ ಹೇಳೋದಾದ್ರೆ, ಖಾತೆದಾರರ ಮರಣದ ನಂತರ ಅವರ ಕುಟುಂಬಕ್ಕೆ ಆಗೋ ಕಿರಿಕಿರಿಯನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಇದೊಂದು ಅತ್ಯುತ್ತಮ ಮತ್ತು ಬಹಳ ಅಗತ್ಯವಿದ್ದ ಹೆಜ್ಜೆ. RBI ತನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದೆ.
ಹೌದು, ಈ ಚರ್ಚೆಯಿಂದ ಎಲ್ಲವೂ ಸ್ಪಷ್ಟವಾದ ಹಾಗೆ ಅನ್ಸುತ್ತಿದೆ.
ಎಲ್ಲವೂ ಸರಿ. ಆದರೆ ಇದು ನನ್ನ ಮನಸ್ಸಿನಲ್ಲಿ ಒಂದು ಪ್ರಮುಖ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ.
ಹೇಳಿ.
RBI ಬ್ಯಾಂಕುಗಳಿಗಾಗಿ ನಿಯಮಗಳನ್ನು ಸರಳಗೊಳಿಸಿದೆ. ನಾಮಿನಿಯಾಗಿರೋರಿಗೆ ಕ್ಲೇಮ್ ಪ್ರಕ್ರಿಯೆಯನ್ನ ಸುಲಭಗೊಳಿಸಿದೆ. ಆದರೆ ಈ ಸರಪಳಿಯ ಮೊದಲ ಮತ್ತು ಅತಿ ಮುಖ್ಯ ಕೊಂಡಿಯಾಗಿರುವ ಖಾತೆದಾರರಾದ ನಮ್ಮ ನಿಜವಾದ ಜವಾಬ್ದಾರಿ ಏನು?
ಹ್ಮ್ ಕೇವಲ ಫಾರ್ಮ್ನಲ್ಲಿ ಒಂದು ಹೆಸರನ್ನ ತುಂಬಿ ನಮ್ಮ ಕೆಲ್ಸ ಮುಗಿತು ಅಂತ ಸುಮ್ಮನಾಗೋದಾ?
ಇಲ್ಲ, ಖಂಡಿತ ಅಲ್ಲ. ಈ ಸರಳೀಕೃತ ನಿಯಮಗಳ ನಿಜವಾದ ಉದ್ದೇಶ ಈಡೇರ್ಬೇಕಾದ್ರೆ ನಾವು ಕೇವಲ ನಾಮನಿರ್ದೇಶನ ಮಾಡೋದಷ್ಟೇ ಅಲ್ಲ, ಆ ನಾಮನಿರ್ದೇಶಿತ ವ್ಯಕ್ತಿಗೆ ನಾನು ನಿನ್ನನ್ನು ನನ್ನ ಈ ಖಾತೆಗೆ ನಾಮಿನಿಯಾಗಿ ಮಾಡಿದ್ದೇನೆ ಅಂತ ಒಂದು ಮಾತು ತಿಳಿಸೋದು ಎಷ್ಟು ಮುಖ್ಯ.
ಹೌದು, ಸಂವಹನ ಬಹಳ ಮುಖ್ಯ.
ನಮ್ಮ ಖಾತೆಯ ವಿವರಗಳು, ಸಂಬಂಧಪಟ್ಟ ದಾಖಲೆಗಳು ಎಲ್ಲಿವೆ ಅಂತ ಅವರಿಗೆ ತಿಳಿಸಿಡೋದು ಎಷ್ಟು ಅವಶ್ಯಕ. ಎಷ್ಟೇ ಉತ್ತಮ ನಿಯಮಗಳು ಬಂದ್ರೂ ಕಷ್ಟಕಾಲದಲ್ಲಿ ನಮ್ಮ ಕುಟುಂಬಕ್ಕೆ ನಿಜವಾಗಿಯೂ ಸಹಾಯವಾಗಬೇಕಾದ್ರೆ ಈ ಒಂದು ಸರಳವಾದ ಸಂವಹನವೇ ಎಲ್ಲಕ್ಕಿಂತ ಮುಖ್ಯವಲ್ವೇ?
ನಿಜ. ಈ ಬಗ್ಗೆ ಪ್ರತಿಯೊಬ್ಬರೂ ಯೋಚಿಸಬೇಕಾದ ವಿಷಯ.